ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಳಮೂರ್ತಿ, ಗಣಪತಿ ಬಪ್ಪ, ಮಂಗಳಮೂರ್ತಿ, ಗಣಪತಿ ಬಪ್ಪ, ಗಣಪತಿ ಕಿ, ಗೌರಿ ಪುತ್ರ ಕಿ, ಗಣಪತಿ ಬಪ್ಪ.
ಹೋಗ್ ಹೋಗ್, ಮುಂದೆ ಹೋಗು. ಏನು ಬೆಂಗಳೂರು ಮಹಾನಗರ ಉತ್ಸವ. ಓಡು ಓಡು ಓಡು, ಮುಂದೆ ಓಡು, ಮುಂದೆ ಓಡು. ಬೆಂಗಳೂರು ಮಹಾನಗರ ಉತ್ಸವ ಸಮಿತಿಯಿಂದ ಏನು ನಾಗಮಂಗಲದಲ್ಲಿ ಗಣೇಶ ಉತ್ಸವ ಮೇಲೆ ನಡೆದಂತ ಒಂದು ಪ್ರಕರಣಕ್ಕೆ ಇಲ್ಲಿ ಎಲ್ಲ ಹಿಂದೂ ಇಲ್ಲಿ ನೀವು ಕಾಣಬಹುದು. ಇಲ್ಲಿ ಬಂದಂತ ಈ ಹಿಂದೂ ಕಾರ್ಯಕ್ಕೆ ವಶಕ್ಕೆ ಪಡಿತಾ ಇರೋದು.
ಪ್ರತಿಭಟನೆಗೆ ಮುಂದಾಗಿರುವ ದೃಶ್ಯ ಇದು. ನೀವು ನೋಡ್ತಾ ಇದ್ದೀರಾ.
ನೋಡಿ, ಗಣೇಶನ್ನು ಸಹ ಎಳ್ದಾಡ್ತಾ ಇದ್ದಾರೆ. ಬಹುಶಃ ನೀವು ಇಲ್ಲಿ ಕಾರ್ಯಕರ್ತರನ್ನು ಬಂಧಿಸುವ ಪ್ರಯತ್ನವನ್ನು ಸಹ ಪೊಲೀಸರು ಗಣೇಶನ್ನು ರಸ್ತೆಯಲ್ಲಿ ಸಹ ಮಲಗಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಪಟ್ಟಿಯನ್ನು ಹಿಡಿದು ರಸ್ತೆಯಲ್ಲಿ
ಪ್ರತಿಭಟನಾಕಾರರನ್ನು ಬಂಧಿಸುವ ಒಂದು ಕೆಲಸಕ್ಕೆ ಪೊಲೀಸರು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೋಡ್ತಾ ಇರ್ಬೋದು. ಸದ್ಯ ದೇವರನ್ನು
ಬಾ.
ಬನ್ನಿ ಬನ್ನಿ ಬನ್ನಿ.
ಬಸ್ಗೆ ತುಂಬ ಏ ಮುರ್ಲಿ. ಮುರ್ಲಿ.
ಮತಾಂಧರಿಗೆ ಧಿಕ್ಕಾರ, ಧಿಕ್ಕಾರ. ಜೈ ಜೈ ಗಣೇಶ್, ಜೈ ಗಣೇಶ್, ಜೈ ಜೈ.
ಇಲ್ಲಿ ಕಾರ್ಯಕರ್ತರನ್ನೆಲ್ಲ ಬಂಧಿಸಿ ಬಸ್ಸಿಗೆ ನೂಕುವ ಒಂದು ಕೆಲಸವನ್ನು ನೀವು ನೋಡಬಹುದು. ಬಂಧಿಸಿ ಬಂಧಿಸಿ ಹೋಗುವಂತ ಕೆಲಸವನ್ನು ತಾವು.